ಇವತ್ತು ಒಂದು ಸುದಿನ ಅಂತ ನಾನಾದ್ರೂ ಕೂಡ ಭಾವಿಸ್ಕೋತೇನೆ. ಇವತ್ತೇನು ರೈತರು ಬೆಳೆದಂಥದಕ್ಕೆ ಬೆಂಬಲ ಬೆಲೆಗಳು ಯಾವಾಗ ನಮಗೆ ಸರಿಯಾದ ರೀತಿಯಲ್ಲಿ ಸಮರ್ಪಕವಾದಂಥ ಬೆಲೆ ಸಿಗಲ್ಲ, ಆ ಸಂದರ್ಭದಲ್ಲಿ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನೆರವಿಗೆ ಬಂದು ರೈತರಿಗೆ, ರೈತರಿಲ್ಲ ಅಂದ್ರೆ ಒಂದ್ ದಿವಸ ಏನಾದ್ರು ರೈತ ಸ್ಟ್ರೈಕ್ ಕೂತ್ಕೊಂಡ್ರೆ ಯಾರಿಗೂ ಊಟ ಸಿಗಲ್ಲ. ಅದು ಗಮನದಲ್ಲಿ ಎರಡೂ ಸರ್ಕಾರಗಳಿಗೆ ಯಾವುದೇ ಆಗಲಿ ಅವಕ್ಕೆ ಯಾವತ್ತೂ ಕೂಡ ಇರ್ಬೇಕಾಗ್ತದೆ, ಇರ್ತದೆ ಅಂತಕ್ಕಂಥದ್ದನ್ನ ನಾನು ಭಾವಿಸ್ಕೋತೇನೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರಗಳು ನಮ್ಮ ನೆರವಿಗೆ ಬರಬೇಕು. ನಮಗೆ ಬೇಕಾದಂತ ಎಲ್ಲ ಸೌಕರ್ಯಗಳನ್ನ ನಾವು ಅವ್ರನ್ನೇನು ಕೇಳಲ್ಲ. ಒಳ್ಳೆ ವಿದ್ಯುತ್ತು ಮತ್ತೆ ಒಳ್ಳೆ ನೀರು ಕೊಟ್ರೆ ರೈತರೇ ಹೆಚ್ಚಿನ ರೀತಿಯಲ್ಲಿ ಎಲ್ಲದನ್ನು ಕೂಡ ಬೆಳೆದು ಇವತ್ತು ಜನಗಳನ್ನ ಸಾಕ್ತಾನೆ. ರೈತ ಬೆಳೆದಿದ್ ಬರೀ ಆತನ ಒಬ್ನಿಗೆ ಆಗಲ್ಲ, ಆತ ಬೆಳೆದಿದ್ದು ಅವನಿಗೆ ಎಷ್ಟು ಆ ವರ್ಷಕ್ಕೆ ಬೇಕು, ಬಿಟ್ಟಿದ್ ಮಿಕ್ಕಿದೆಲ್ಲ ಬೇರೆ ಸಮಾಜಕ್ಕೆ, ಬೇರೆಯವ್ರು ಯಾರು ರೈತರಲ್ಲ ಅಂತವ್ರಿಗೆ ಒದಗಿಸ್ಕೊಡೋದು ರೈತನ ಒಂದು ಕರ್ತವ್ಯದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾನೆ. ಬೆಳಿಗ್ಗೆ ಎದ್ರೆ ಆತ ಇವತ್ತು ಜೀವನ ಮಾಡ್ಕೊಂಡು ಇವತ್ತು ಕೃಷಿ ಚಟುವಟಿಕೆ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಇವತ್ತು ಕೇಂದ್ರ ಸರ್ಕಾರ ಇವತ್ತು ರಾಗಿ ಬೆ ಬೆಂಬಲ ಬೆಲೆ ಬೆಲೆಗಾರರಿಗೆ ಒಂದು ನೆರವಿಗೆ ಬಂದು ಈಗ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿನ ಬೆಂಬಲ ಬೆಲೆನ ಘೋಷಣೆ ಮಾಡಿದೆ. ಖಂಡಿತ ಇವತ್ತು ರಾಗಿಯಿಂದ ಎಷ್ಟು ಪೌಷ್ಟಿಕತೆ ಇದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಈಗ ಶುಗರ್ ಬಂದಿರೋರೆಲ್ಲರೂ ಕೂಡ ರಾಗಿ ಮತ್ತೆ ನಮ್ಮ ಸವಣೆ, ನಾವೆ, ಸಜ್ಜೆ ಇಂಥವನ್ನೆಲ್ಲ ಬಳಸ್ಲಿಕ್ಕೆ ಬಂದಿದ್ದಾರೆ. ಎಂಥದ್ದು ಸಿರಿಧಾನ್ಯಗಳಿಗೆ ಬಳಸ್ಲಿಕ್ಕೆ ಇವತ್ತು ಎಲ್ಲ ಕಡೆ ಮುಗಿ ಬೀಳ್ತಾ ಇದ್ದಾರೆ. ನಾವು ಕೂಡ ಇಲ್ಲೊಂದು ಸಿರಿಧಾನ್ಯದ ಒಂದು ಸೆಂಟರ್ನ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಕೇಂದ್ರವನ್ನ ಚಿಕ್ಕನಾಯಕನಹಳ್ಳಿಯಲ್ಲೂ ಕೂಡ ಅವ್ರಿಗೆ ಒಬ್ರು ಮಾಡಿದೀವಿ. ಖಂಡಿತ ಇವತ್ತು ಸಿರಿಧಾನ್ಯಗಳಿಗೆ ಅಷ್ಟು ಬೇಡಿಕೆ ಇದೆ. ಹಿಂದೆ ಆರ್ಕ, ಸಾವೆ, ನವಣೆ ಇವಕ್ಕೆಲ್ಲ ಹೆಚ್ಚಿನ ಒಂದು ಅದನ್ನೇ ಉಪಯೋಗಿಸ್ತಾ ಇದ್ರು ರೈತರು. ಇವತ್ತು ಎಲ್ಲರೂ ಕೂಡ ಈ ಅನ್ನ ಎಲ್ಲ ಬಿಳಿದು ಯಾವ್ದ್ಯಾವ್ದಿದೆ ಅದೆಲ್ಲದೂ ಕೂಡ ದೇಹಕ್ಕೆ ಹಾನಿಕಾರ. ಸಕ್ಕರೆಯಿಂದ ಹಿಡಿದು ಉಪ್ಪಿಂದ ಹಿಡಿದು ಅಕ್ಕಿಯಿಂದ ಹಿಡಿದು ಎಲ್ಲ ಬಿಳಿ ಮೈದಾ, ಆಟ, ಮೈದಾ ಇವೆಲ್ಲ ಯಾವ್ಯಾವ ಬಿಳಿ ಪದಾರ್ಥಗಳಿದೆ, ಹೆಣ್ಣು ಅಷ್ಟೇ ಗಂಡು ಅಷ್ಟೇ ಬೆಳ್ಳಗಿರೋ ಜಾಸ್ತಿ. ಆದ್ರಿಂದ ಬಿಳಿ ಪದಾರ್ಥಗಳೆಲ್ಲದ್ರಲ್ಲೂ ಕೂಡ ಸೂಕ್ಷ್ಮವಾಗಿ ಉಪಯೋಗಿಸಿ ದಯಮಾಡಿ ಎಲ್ರಿಗೂ ಕೂಡ ವಿನಂತಿ ಮಾಡ್ಕೋತೀನಿ. ಖಂಡಿತ ಆ ನಿಟ್ಟಿನಲ್ಲಿ ನಿಮ್ಮ ಬದುಕು ಈಗ ನೋಡ್ತಾ ಇದೀವಿ, ನಾವು ತಿಂತಾ ಇರತಕ್ಕಂತ ಒಂದೊಂದು ತುತ್ತು ಕೂಡ ಕಲ್ಮಶವಾಗಿದೆ. ಅದರಲ್ಲಿ ಈ ಬೇರೆ ಬೇರೆ ರಾಸಾಯನಿಕ ಗೊಬ್ಬರಗಳು ಎಲ್ಲದೂ ಕೂಡ ಬೆರ್ತೋಗ್ಬಿಟ್ಟು ಇವತ್ತು ನಾವೆಲ್ಲರೂ ಕೂಡ ತಿಂತಾ ಇರ್ತಕ್ಕಂಥ ಒಂದೊಂದು ತುತ್ತು ಆಹಾರದಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಆರೋಗ್ಯ ಕ್ಷೀಣಿಸ್ತಾ ಇರ್ತಕ್ಕಂಥ ನಾವು ನೋಡಿದಾಗ ಖಂಡಿತ ನಾವು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ಕೊಡ್ಬೇಕು. ಯಾಕೆಂದ್ರೆ ನೀವೆಲ್ಲ ಚೆನ್ನಾಗಿ ದುಡಿತೀರಾ, ವಯಸ್ಸಿದ್ದಾಗ ಶಕ್ತಿ ರಟ್ಟಲ್ಲಿ ಶಕ್ತಿ ಇರೋವರೆಗೂ ಚೆನ್ನಾಗಿ ದುಡಿತೀವಿ. ದುಡಿದು ನೆಮ್ಮದಿಯಾಗಿ ಕೂತ್ಕೊಂಡು ಜೀವನ ಮಾಡೋಣ, ಎಲ್ಲ ದುಡ್ದಿದ್ನ ಇಟ್ಕೊಂಡು ಅಂತಂದ್ರೆ ಆ ಸಂದರ್ಭಕ್ಕೆ ಯಾವ್ದಾದ್ರು ಒಂದು ಕಾಯಿಲೆ ನಮ್ಗೆ ಒಕ್ಕರಿಸ್ಕೊಂಡ್ರೆ ಖಂಡಿತ ಈ ದುಡ್ದಿದ್ದೆಲ್ಲದನ್ನು ತಗೊಂಡೋಗಿ ಆಸ್ಪತ್ರೆಗೆ ಹಾಕಂತದಾಗುತ್ತೆ, ಉಪಯೋಗ ಆಗಲ್ಲ. ನಮ್ ಜೀವನ ಅದೇ ಆಗಿದೆ ಬದುಕು. ಯಾರು ಒಬ್ರು ಕಾಯಿಲೆ ಬಿದ್ದು ಅವ್ರನ್ನ ಸುಧಾರಿಸ್ಲಿಕ್ಕೆ ಪ್ರಯತ್ನ ಮಾಡಿ ಅದನ್ನ ಸರಿಯಾದ ರೀತಿಯಲ್ಲಿ ಎಲ್ಲ ನಾವು ಆಸ್ಪತ್ರೆಗೆ ದುಡ್ದಿದ್ದೆಲ್ಲ ಹಾಕುವಂತ ಮಟ್ಟಕ್ಕೆ ಬಂದಿದ್ದೇವೆ. ಖಂಡಿತ ಇವತ್ತು ನಾವು ನಮ್ಮ ಆರೋಗ್ಯನೂ ಕೂಡ ಅಷ್ಟೇ ಕಾಪಾಡ್ಕೋಬೇಕು. ಇವತ್ತು ಇಂಥ ಆಹಾರಗಳನ್ನ ರಾಗಿ, ಸಾವೆ, ನವಣೆ, ಆರ್ಕ ಇಂಥವೆಲ್ಲವನ್ನು ಕೂಡ ಬಳಸುವಂಥದ್ದು ಮಾಡಿದ್ರೆ ಆರೋಗ್ಯ ಚೆನ್ನಾಗಿರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದ್ರ ಜೊತೆನಲ್ಲಿ ಇವತ್ತು ನಮಗೆ ಇವತ್ತಿಂದ ಮಾರ್ಚ್ ಕೊನೆಯವರೆಗೂ ಕೂಡ ಈ ಒಂದು ಖರೀದಿ ಕೇಂದ್ರ ತೆರೆದಿರ್ತದೆ. ಒಬ್ಬ ರೈತನಿಗೆ ಹತ್ತು ಕ್ವಿಂಟಾಲ್ ಇಂದ ಐವತ್ತು ಕ್ವಿಂಟಾಲ್ ವರೆಗೂ ಬಿಡೋದಕ್ಕೆ ಅವಕಾಶ ಇದೆ. ನೀವು ಕರೆಕ್ಟ್ ಆಗಿ ಅವ್ರೇನ್ ಸ್ಲಿಪ್ ಕೊಟ್ಟಿರ್ತಾರೆ, ಪ್ರತಿದಿನ ಎಷ್ಟು ಜನಕ್ಕೆ ಇದನ್ನ ಮಾಡಿರ್ತಾರೆ, ಅಲಾಟ್ಮೆಂಟ್ ಮಾಡ್ತಾರೆ, ಅದ್ರ ಪ್ರಕಾರ ನೀವು ಬಂದು ದಯಮಾಡಿ ತಗೊಳ್ಳಿ. ಇಲ್ಲಿ ನಿಮ್ಮ ನುಗ್ಗು ನೂಕ್ ನುಗ್ಲು ಮಾಡ್ಕೊಂಡು ಇಲ್ಲ ಬೇರೆ ಯಾರು ಇಲ್ಲಿ ವರ್ತಕರಿಗೆ ಕೊಡ್ಕೊಂಡು ನೀವು ಅವ್ರದನ್ನ ಬಿಡಕ್ ಹೋಗಿ ನಿಮ್ದು ಹಾಳು ಮಾಡ್ಕೋಬೇಡಿ. ಆ ತರ ಒಂದು ಪರಿಸ್ಥಿತಿನ ನೀವ್ಯಾರು ಕೂಡ ತಂದ್ಕೋಬೇಡಿ. ರೈತರಿಗೆ ಏನೇ ಸರ್ಕಾರಗಳು ಕೊಟ್ಟರು ರೈತರಿಗೆ ಸಿಗ್ಬೇಕು, ಆ ತರ ಒಂದು ವ್ಯವಸ್ಥೆ ನೀವು ಮಾಡ್ಕೊಳ್ಳಿ. ಜೊತೆಗೆ ಈಗಾಗಲೇ ಇಲ್ಲಿ ಚಿಕ್ಕನಾಯಕನಹಳ್ಳಿ ಒಂದೂವರೆ ಲಕ್ಷ ಇದು ರಾಗಿ ಚೀಲಗಳು ಬಂದು ಸ್ಟಾಕ್ ಇದೆ. ಮತ್ತೆ ಉಳಿಯಾರ್ನಲ್ಲೂ ಕೂಡ ಒಂದ್ ಲಕ್ಷ ರಾಗಿ ಚೀಲಗಳು, ಒಂದೂವರೆ ಲಕ್ಷ ರಾಗಿ ಚೀಲ ಸ್ಟಾಕ್ ಇದೆ. ಬೇಕು ತರಿಸ್ಕೋತಾರ ಅವರು. ನಿಮ್ಮ ಒತ್ತಡಗಳು ನೋಡ್ಕೊಂಡು ರೈತರು ಎಷ್ಟು ಜನ ಬರ್ತಾರೆ ನೋಡ್ಕೊಂಡು ಇಮಿಡಿಯೇಟ್ ತರಿಸ್, ಅದರಿಂದ ನಿಲ್ಲುವಂತ ಕೆಲಸ ಆಗ್ಬಾರ್ದು. ಅದನ್ನ ಅದನ್ನೊಂದು ಅದೊಂದು ಹೇಳ್ಬಿಡಿ ಸರ್, ನಿಮ್ಗೆ ಯಾವಾಗ ಎಸೆನ್ಷಿಯಲ್ ಇರುತ್ತೆ ಅವಾಗ ಚೀಲ ಒಂದು ಇಲ್ದಲೇ ನಿಲ್ಸುವಂತದ್ದು ಆಗ್ಬಾರ್ದು ಖರೀದಿ ಕೇಂದ್ರಗಳಲ್ಲಿ. ಅದನ್ನ ದಯಮಾಡಿ ನಮ್ಮ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಇಟ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ನಾವೆಲ್ಲ ನಿಮ್ಮ ನಿಮ್ಮೆಲ್ಲರ ಒಂದು ಸೇವೆ ಮಾಡೋ ದೃಷ್ಟಿಯಿಂದ ನಾವು ಮತ್ತೆ ತಾಲೂಕು ಆಡಳಿತ ಎಲ್ಲ ಒಂದು ಜನಸ್ಪಂದನ ಕಾರ್ಯಕ್ರಮ ಅಂತ ನೂರನೇ ವಾರಕ್ಕೆ ಸೋಮವಾರ ಕಾಲಿಡ್ತಾ ಇದೆ. ನಾವು ನೂರನೇ ವಾರದ ಸಂದರ್ಭದಲ್ಲಿ ಏನೇನ್ ಮಾಡಿದೀವಿ ಯಾವ್ಯಾವ ಇಲಾಖೆಯಲ್ಲಿ ಎಲ್ಲದನ್ನು ಕೂಡ ಚಿತ್ರಣ ನಿಮಗೆ ಕೊಡ್ತೇವೆ. ಅದ್ರ ಜೊತೆನಲ್ಲಿ ನಾವು ನಿಮ್ಮ ಆರೋಗ್ಯನೂ ಕೂಡ ಕಾಪಾಡಬೇಕು ಅಂತ ಸುಮಾರು ಮುನ್ನೂರೈವತ್ತು ಜನ ಡಾಕ್ಟರ್ಗಳು ಕರೆಸ್ತಾ ಇದ್ದೀನಿ. ಜಯದೇವ, ನಿಮ್ಯಾನ್ಸು, ಕಿದ್ವಾಯಿ, ಎನ್ನಪ್ಪಯ್ಯ, ಇದು ಮಂಗಳೂರು, ಮತ್ತೆ ಬಿ ಜಿ ಎಸ್ ಗ್ಲೋಬಲ್ ಮತ್ತು ಮಿಂಟೋ ಕಣ್ಣಿಗೆ ಎಲ್ಲ ಉಚಿತವಾಗಿ ನಿಮಗೆ ಸೇವೆ ಮಾಡೋದ್ರ ಜೊತೆಯಲ್ಲಿ ಆಪರೇಷನ್ಸ್ ಕೂಡ ಉಚಿತವಾಗಿ ಮಾಡಕ್ ಪ್ಲಾನ್ ಮಾಡ್ತಿದ್ವಿ. ಮೊನ್ನೆ ಮಂಗಳವಾರ ಒಬ್ರು ಕಿಡ್ನಿ ಡಾಕ್ಟರ್ ಬಂದಿದ್ರು ನಮ್ಗೆ, ಬಂದು ಅವರು ಸಾಕಷ್ಟು ಮಾಹಿತಿ ಕೊಟ್ಟರು. ಅವರು ಯಾರ್ದಾರು ಒಬ್ರು ಕಿಡ್ನಿಯಿಂದ ಡಯಾಲಿಸಿಸ್ ಅಲ್ಲಿ ಬಳಲ್ತಾ ಇದ್ರೆ ಅವ್ರದ್ದು ಹೆಂಗೆ ರೀಪ್ಲಾಂಟೇಶನ್, ಅವ್ರ ಕುಟುಂಬದವ್ರು ಯಾರು, ಅವ್ರ ರಕ್ತ ಸಂಬಂಧಿಗಳು ಯಾರು ಕೂಡ ದಾನ ಮಾಡೋರಿದ್ರೆ ಅವ್ರಿಗೆ ಯಾವ ತರ ಕಡಿಮೆ ವೆಚ್ಚದಲ್ಲಿ, ನೀವು ಹೊರಗಡೆ ಹೋದ್ರೆ ಹದಿನೈದು ಇಪ್ಪತ್ತು ಮೂವತ್ತು ಲಕ್ಷ ಆಗ್ತದೆ, ಅದರಿಂದ ಇಲ್ಲಿ ನಾಲ್ಕು ಐದು ಲಕ್ಷದೊಳಗೆ ಹೆಂಗ್ ಮಾಡ್ಬೋದು ಅಂತಕ್ಕಂಥದ್ದು ಕೂಡ ಪೇಷಂಟ್ಸ್ನು ಯಾರು ಮಾಡಿಸ್ಕೊಂಡ್ರು ಯಾರು ಕೊಟ್ಟವ್ರು ಎಲ್ಲರನ್ನೂ ಕರ್ಕೊಂಡ್ಬಂದು ನಾವೆಲ್ಲರೂ ಕೂಡ ಅದನ್ನ ಇಲ್ಲೇ ನಮ್ಮ ತಾಲೂಕು ಆಫೀಸಲ್ಲೇ ಅದನ್ನೆಲ್ಲ ನೋಡಿದ್ವಿ. ಖಂಡಿತ ಅದೆಲ್ಲ ಬಳಸ್ಕೊಳ್ಳಿ. ಮತ್ತೆ ಮಂಡಿ ನೋವಿರೋರು ಉಚಿತವಾಗಿ ಫ್ರೀಯಾಗಿ ಆಪರೇಷನ್ ಮಾಡಿಸುವಂಥದ್ದೆಲ್ಲ ಕೂಡ ಇದೆ. ಕಣ್ಣಿಂದು ಅಷ್ಟೇ, ಕನ್ನಡಕ ಕೊಡೋದ್ರಿಂದ ಹಿಡಿದು ಎಲ್ಲದನ್ನು ಉಚಿತವಾಗಿ ಮಾಡೋದಿದೆ. ಸೋಮವಾರ ಬೆಳಗ್ಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಪರಮೇಶ್ ಅವರು, ನಮ್ಮ ಜಿಲ್ಲಾ ಲೋಕಸಭಾ ಸದಸ್ಯರು ಕೇಂದ್ರ ಸಚಿವರಾದಂಥ ಸೋಮಣ್ಣವರು, ಮತ್ತೆ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಮತ್ತೆ ಆದಿ ಆದಿಚುಂಚನಗಿರಿ ಪರಮ ಪೂಜ್ಯ ಸ್ವಾಮೀಜಿಗಳು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ದಯಮಾಡಿ ನೀವೆಲ್ಲ ಬಂದು ಅದನ್ನು ಉಪಯೋಗಿಸ್ಕೊಳ್ಳಿ. ಸುಮಾರು ಒಂದು ಹದಿನೈದು ಸಾವಿರ ಜನಕ್ಕೆ ಎಲ್ಲಾ ರೀತಿ ಮೆಡಿಸಿನ್ಸ್ ಇಂದ ಹಿಡಿದು ಕ್ಯಾಂಪ್ ಮುನ್ನೂರೈವತ್ತು ಜನ ಡಾಕ್ಟರ್ ನಲವತ್ತು ಕಂಪಾರ್ಟ್ಮೆಂಟ್ಸ್ ಮಾಡಿ ಮತ್ತೆ ಎಲ್ಲ ವಿಶೇಷವಾಗಿ ಎಲ್ಲ ರೈತರಿಗೆ ಸಂಬಂಧಪಟ್ಟಂತ ಎಲ್ಲ ಒಂದು ಸ್ಟಾಲ್ಗಳನ್ನು ಕೂಡ ಹಾಕುವಂಥದ್ದು ಎಲ್ಲ ಮಾಡಿದ್ದೇವೆ. ಬಂದು ಬಳಸ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ನಾವು ರಾಗಿ ಖರೀದಿ ಕೇಂದ್ರವನ್ನ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಇದು ರೈತರಲ್ಲಿ ಇರ್ತಕ್ಕಂಥ ಹಳೆ ರಾಗಿಗಳು ಬೆಲೆ ಜಾಸ್ತಿ, ರಾಗಿ ಮತ್ತೆ ಭತ್ತದ ಬಗ್ಗೆ ಹಿಂದೆ ವಿಶ್ಲೇಷಣೆಗಳು ಆಗ್ತವೆ, ಯಾವ ಜಾಸ್ತಿ ವರ್ಷ ಇಡ್ಬೋದು ಅಂತಕ್ಕಂಥದ್ದು. ಭತ್ತ ನೀವು ಅಷ್ಟು ದಿವಸ ಅಕ್ಕಿನ ಇಡಕ್ಕೆ ಆಗಲ್ಲ, ರಾಗಿ ಎಷ್ಟು ವರ್ಷ ಇಟ್ಟರು ಹಾಳಾಗಲ್ಲ. ಇದು ನಮ್ಮ ರೈತರ ಒಂದು ಗುಣ ಆಗಿರ್ತದೆ. ಖಂಡಿತ ನಿಮ್ಗೂ ಇಟ್ಕೊಂಡು ನೀವು ಮಿಕ್ಕಂತದ್ನ ಬೇರೆ ಸಮಾಜದಲ್ಲಿ ಯಾರಿಗಾರು ಅನುಕೂಲ ಆಗೋ ರೀತಿಯಲ್ಲಿ ನೀವು ಅದನ್ನ ಇಲ್ಲಿ ಬಂದು ಖರೀದಿ ಕೇಂದ್ರದಲ್ಲಿ ನೀಡುವಂತದ್ದಾಗ್ಲಿ ಅಂತಕ್ಕಂಥದ್ದು. ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಇವತ್ತು ನಾಲ್ಕು ಸಾವಿರದ ಏನು ಎಂಟುನೂರ ಎಂಬತ್ತಾರು ರೂಪಾಯಿನ ನಿಗದಿ ಮಾಡಿ ಇವತ್ತು ರೈತಕ್ಕೆ ರೈತರಿಗೆ ಅನುಕೂಲ ಮಾಡಿದೆ. ಜೊತೆಗೆ ಈ ಸತಿ ಬಜೆಟ್ ಅಲ್ಲಿ ಒಂದು ಇದನ್ನು ಕೂಡ ಮಾಡಿದ್ದಾರೆ, ರೈತರಿಗೆ ತೆಂಗು ಬೆಳೆಗಾರರಿಗೆ ಒಂದು ಒಳ್ಳೆ ಅವಕಾಶ ಇದೆ. ಅದನ್ನೆಲ್ಲ ಸ್ಟಡಿ ಮಾಡ್ತಾ ಇದೀವಿ. ಎಲ್ಲ ರೈತ ಸಂಘದವ್ರನ್ನ ಕೂರಿಸ್ಕೊಂಡು ನಾವು ನಮ್ಮಲ್ಲಿ ಎಲ್ಲ ತೆಂಗು ಬೆಳೆಗಾರರದ ಯಾವ ರೀತಿ ಅದಕ್ಕೆ ನೆರವಾಗ್ಬೋದು, ಆ ಸರ್ಕಾರ ಕೇಂದ್ರ ಸರ್ಕಾರದ ಬಜೆಟ್ ಅಲ್ಲಿ ಅನ್ನೋ ಅನುಮೋದನೆ ಆಗಿರ್ತಕ್ಕಂಥದ್ನ ಅಂತಕ್ಕಂಥದ್ನ ನಾವು ಚರ್ಚೆ ಮಾಡಿ ನಾವು ಜ ಹೆಚ್ಚಿನ ಸಂಖ್ಯೆಯಲ್ಲಿ ಅದನ್ನು ಬಳಸ್ಕೊಳ್ಳೋಣ. ನಮ್ಮ ಕ್ಷೇತ್ರದಲ್ಲಿ ಈಗಿರ್ತಕ್ಕಂಥ ಬಿಳಿ ತಲೆ ಹುಳು ಇರ್ಬೋದು, ಮತ್ತೆ ಗರಿಗೆ ಗರಿ ರೋಗ ಇರ್ಬೋದು, ಎಲ್ಲದನ್ನು ಕೂಡ ತಡೆಗಟ್ಟಲಿಕ್ಕೆ ಏನ್ ಮಾಡ್ಬೇಕು ಎಲ್ಲದನ್ನು ಕೂಡ ನಾವು ಮುಂದಾಲೋಚನೆ ಇಟ್ಕೊಂಡು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮಗಳನ್ನ ಹಾಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಮತ್ತೆ ಈ ಕೇಂದ್ರವನ್ನ ತುಂಬು ಮನಸ್ಸಿಂದ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ರೈತ ಬಂಧುಗಳು ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಖಂಡರಿಗೂ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಇಂದು ರಾಗ ರಾಗಿ ಖರೀದಿ ಕೇಂದ್ರವನ್ನ ಓಪನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲಾ ರೈತರಿಗೆ ಅನುಕೂಲ ಆಗ್ಬೇಕು ಅನ್ನೋದು ಈ ರಾಗಿ ಖರೀದಿ ಕೇಂದ್ರದ ಉದ್ದೇಶ ಆಗಿದೆ. ಈಗಾಗಲೇ ನಿಯಮಗಳನ್ನೆಲ್ಲ ರೈತ ಸಂಘದ ಮುಖಂಡರು ನಿಮ್ಗೆಲ್ಲ ಹೇಳಿದ್ದಾರೆ. ಸೊ ನಾನೆಲ್ಲ ರೈತರ ಹತ್ರ ಕೇಳೋದಿಷ್ಟೇನೆ, ಗುಣಮಟ್ಟದ ರಾಗಿನ ತಗೊಂಡ್ ಬನ್ನಿ. ಆ, ನೀವು ಫ್ರೂಟ್ಸ್ I D ಕೊಡ್ಬೇಕಾದಾಗ, ಎಂಟ್ರಿ ಮಾಡ್ಬೇಕಾದಾಗ ಯಾವ ರಾಗಿನ ಸ್ಯಾಂಪಲ್ ಅಂತ ತಂದು ಕೊಟ್ಟಿರ್ತೀರಾ, ಅದೇ ರಾಗಿನ ತಾವು ತಗೊಂಡ್ ಬರ್ಬೇಕು ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ಆ, ಇದು ಸರ್ಕಾರದ ಉದ್ದೇಶ ಇರೋದು ರೈತರಿಗೆ ಸಹಾಯ ಆಗ್ಲಿ ಅಂತ ಹೇಳಿ, ವರ್ತಕರಿಗೆ ಸಹಾಯ ಆಗ್ಲಿ ಅಂತಲ್ಲ. ಹಾಗಾಗಿ ದಯವಿಟ್ಟು ರೈತರು ನೇರವಾಗಿ ರಾಗಿ ಖರೀದಿಗೆ ರಾಗಿ ತಗೊಂಡ್ ಬರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಒಂದೇ ಸರಿ ರೈತರು ಬಂದಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗುತ್ತೆ. ಆ ವ್ಯತ್ಯಾಸಗಳನ್ನ ಸರಿಪಡಿಸೋದಕ್ಕೆ ನಾವಿರ್ತೀವಿ. ಆ ಆ ಸಣ್ಣ ಪುಟ್ಟ ವ್ಯತ್ಯಾಸಗಳಾದಾಗ ದಯವಿಟ್ಟು ತಾವು ಯಾರು ಕೂಡ ಅಲ್ಲಿ ಗಲಾಟೆ ಮಾಡ್ಕೋಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಈಗಾಗಲೇ ರೈತ ಸಂಘದವರು ಹಲವಾರು ಬಾರಿ ಕೆಲವರು ಸಮಸ್ಯೆಗಳಿದೆ ಅಂತ ಹೇಳಿದ್ದಾರೆ. ಆ ಸಮಸ್ಯೆಗಳಿಗೆಲ್ಲ ನಾವು ಗಮನ ಹರಿಸ್ತೀವಿ. ಒಟ್ನಲ್ಲಿ ರೈತರಿಗೆ ಅನುಕೂಲ ಆಗ್ಬೇಕು ಅಷ್ಟೇ ನಮ್ಮ ಉದ್ದೇಶ.
ರೈತರೇ ಎಲ್ಲರೂ ಇರೋದ್ರಿಂದ ಕ್ಯೂ ಅಲ್ಲಿ ಬಂದಾಗ ಆ, ತಾವುಗಳು ಸಾವಧಾನವಾಗಿರ್ಬೇಕಾಗತ್ತೆ. ನಾನ್ ಮೊದ್ಲು ತಾನ್ ಮೊದ್ಲು ಅನ್ನೋದನ್ನ ಆ, ಸ್ವಲ್ಪ ಬಿಡ್ಬೇಕಾಗತ್ತೆ. ಸೊ ಎಲ್ಲರೂ ಕೂಡ ರೈತರೇ, ನಮ್ಗೆ ಅವ್ರು ದೊಡ್ಡವರು ಇವ್ರು ದೊಡ್ಡವರು, ಸ್ವಲ್ಪ ಕಡಿಮೆ ತಂದಿರ್ತೀವಿ ನಾವು ಮುಂದೆ ಕೊಟ್ಬಿಡ್ತೀವಿ, ಜಾಸ್ತಿ ಇರೋರ್ ಹಿಂದೆ ಇರ್ಲಿ, ಈ ತರ ಎಲ್ಲ ಬೇಡ. ಸೊ ಹೇಗೆ ಸರತಿ ಸಾಲಿನಲ್ಲಿ ಬಂದಿರ್ತೀರಾ ಅದ್ರ ಪ್ರಕಾರ ರಾಗಿನ ಕೊಡ್ಬೇಕು ಅಂತ ಹೇಳಿ ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ, ಮತ್ತೆ ಇದು ಈಗ ಏನು ನಾವ್ ಏನ್ ಹೇಳ್ತಾ ಇದೀವಿ, ಹಿಂದೆ ಆಗಿರೋ ಸಮಸ್ಯೆಗಳು ಈಗ ಬೇರೆ ಸಮಸ್ಯೆಗಳು ಬರಬಹುದು. ನಾವು ನಿಮ್ ಜೊತೆ ಇರ್ತೀವಿ, ರೈತರಿಗೆ ಅನಾನುಕೂಲ ಆಗದೆ ಇರೋ ತರ ನಾವು ನೋಡ್ಕೋತೀವಿ. ಸೊ ಹಾಗೆ ಉತ್ತಮ ರಾಗಿನ ನೀವು ನಮಗ್ ತಂದ್ಕೊಡ್ಬೇಕಾಗತ್ತೆ. ಜೊತೆಗೆ ನಾವು ಹೇಗೆ ಅಧಿಕಾರಿಗಳು ಕೆಲಸ ಮಾಡ್ತೀವಿ, ನಿಮ್ಮ ಸಹಕಾರ ಬೇಕಾಗುತ್ತೆ. ತಾವುಗಳು ಕೂಡ ಆ, ಸಮಾಧಾನದಿಂದ ಸಾವಧಾನದಿಂದ ರಾಗಿನ ತಂದ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆ ಜೊತೆಗೆ ಇಲ್ಲಿ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲ, ನಿಮ್ಗಳಿಗೆಲ್ಲ ಗೊತ್ತಿದೆ. ರೈತರು ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಆ, ಇದು ಉದ್ದೇಶ ಇರೋದೇ ರೈತರಿಗೆ ಅನುಕೂಲ ಆಗ್ಲಿ ಅಂತ. ಮಧ್ಯವರ್ತಿಗಳಿಗೆ ರೈತರು ಹೋದ್ರೆ ಮಾತ್ರ ಮಧ್ಯವರ್ತಿಗಳಿಗೆ ಅವಕಾಶ ಆಗುತ್ತೆ. ಇದು ಅಧಿಕಾರಿಗಳೆಲ್ಲ ಮಾಡೋದು, ರೈತರೇ ಮಾಡೋದು. ಸೊ ರೈತರುಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮ್ಮ ರಾಗಿ ಏನಿದೆ ದಯವಿಟ್ಟು ನಿಮ್ಮ ರಾಗಿನ ಮಾತ್ರ ಇಲ್ಲಿಗೆ ತಗೊಂಡ್ ಕಣ್ ತಂದ್ಕೊಡಿ ಅಂತ ಕೇಳ್ಕೊತಾ ಇದೀವಿ. ಆ ಜೊತೆಗೆ ಒಂದು ಸಣ್ಣ ಸಮಸ್ಯೆ ಅಂದ್ರೆ ಹಮಾಲಿಗಳದ್ದು ಒಂದು ಸಮಸ್ಯೆ ಹೇಳಿದ್ದಾರೆ. ಅದು ಆ, ನಾವು ನಮ್ಮ ಅಧಿಕಾರಿಗಳು, ಹಮಾಲಿಗಳ ಸಂಘದವ್ರು ಮತ್ತೆ ರೈತ ಮುಖಂಡರನ್ನ ಕೂರಿಸಿ ಅದೊಂದು ಸಣ್ಣ ಸಮಸ್ಯೆ ಏನಿದೆ ಅದನ್ನ ಇತ್ಯರ್ಥ ಮಾಡ್ತೀವಿ. ರೈತರಿಗೆ ತೊಂದರೆ ಆಗದೆ ಇರೋ ತರ ನಾವು ನೋಡ್ಕೋತೀವಿ. ಆ ತಾವುಗಳು ಸಾವಧಾನವಾಗಿ ಬರ್ಬೇಕು. ಜೊತೆಗೆ ಇಲ್ಲಿ ನೆರಳಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಮಾಡೋದಕ್ಕೆ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರೋದ್ರಿಂದ ಆ ಎಲ್ಲ ವ್ಯವಸ್ಥೆ ಅವ್ರು ಮಾಡ್ತಾರೆ. ನಾವು ನಿಮ್ಮಿಂದ ನಿರೀಕ್ಷೆ ಮಾಡೋದೇನು ಅಂತ ಹೇಳಿದ್ರೆ ಉತ್ತಮವಾದ ರಾಗಿನ ತಗೊಂಡ್ ಬರ್ಬೇಕು. ಯಾಕಂದ್ರೆ ಇದೇ ರಾಗಿ ನಿಮ್ಮ ಮಕ್ಕಳಿಗೆ ಪಡಿತರದ ಮೂಲಕ ನಿಮ್ಗಳಿಗೆ ವಾಪಸ್ ಬರುತ್ತೆ. ಆಗ ನೀವು ಬೈಕೋತೀರಾ, ಪಡಿತರದಲ್ಲಿ ಇಂಥ ರಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿಲ್ಲ, ಮಣ್ಣಿದೆ, ಕಲ್ಲಿದೆ ಅಂತ ಹೇಳಿ ನೀವು ನಮ್ಮನ್ನ ಬೈತೀರಾ. ಅಧಿಕಾರಿಗಳಿಗೆಲ್ಲೂ ಹೊಸದಾಗಿ ಬರೋದಿಲ್ಲ, ನೀವು ಕೊಡೋ ರೈತರು ಕೊಡೋದನ್ನೇ ಮತ್ತೆ ನಾವು ವಾಪಸ್ ನಿಮ್ಗೆ ಪಡಿತರ ಇದ್ರ ಮೂಲಕ ನಿಮ್ಗೆ ಕೊಡ್ತೀವಿ. ಹಾಗಾಗಿ ಒಳ್ಳೆ ರಾಗಿ ತಗೊಂಡ್ ಬನ್ನಿ ಅಂತ ನಾನು ಈ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಎಲ್ಲರಿಗೂ ವೇದಿಕೆ ಮೇಲಿರೋರಿಗೆಲ್ಲ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೀನಿ. ವಂದನೆಗಳು.